ಧಾರವಾಡ ಜಿಲ್ಲೆಯಲ್ಲಿ ಸರ್ಕಾರಿ ಶಾಲೆಗಳ ದಾಖಲಾತಿ ಕುಸಿತ ಆಗಿದೆ. ಮುಚ್ಚುವ ಹಂತಕ್ಕೂ ಕೂಡ ಸರ್ಕಾರಿ ಶಾಲೆಗಳು ತಲುಪಿದವೆ. ಈಗ ಒಂದೆಡೆ ಖಾಸಗಿ ಶಾಲೆಗಳಲ್ಲಿ ಬ್ಯಾಕ್ ಟು ಬ್ಯಾಕ್ ಫೀಸ್ಗಳು ಜಾಸ್ತಿ ಆಗ್ತಾ ಇದ್ರೆ ಸರ್ಕಾರಿ ಶಾಲೆಗಳ ದುಸ್ಥಿತಿ ಅಧೋಗತಿಗೆ ತಲುಪ್ತಾ ಇದೆ. ಸರ್ಕಾರಿ ಶಾಲೆಗಳು ಹಂತ ಹಂತವಾಗಿ ಮುಚ್ತಾ ಇದ್ದಾವೆ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಶೈಕ್ಷಣಿಕ ಸಾಲಿನಲ್ಲಿ ಜಿಲ್ಲೆಯಲ್ಲಿ ಒಟ್ಟು ಮೂರು ಪಾಯಿಂಟ್ ಒಂದು ಮೂರು ಲಕ್ಷ ಮಕ್ಕಳ ದಾಖಲಾತಿಯಾಗಿದೆ. ಒಂದನೇ ತರಗತಿಯಿಂದ ಹತ್ತನೇ ತರಗತಿವರೆಗೆ ದಾಖಲಾದಂತಹ ಮಕ್ಕಳ ಸಂಖ್ಯೆ ಈ ಇಡೀ ಜಿಲ್ಲೆಯಲ್ಲಿ ಕೇವಲ ಮೂರು ಪಾಯಿಂಟ್ ಒಂದು ಮೂರು ಲಕ್ಷ ಮಾತ್ರ. ಈ ಪೈಕಿ ಸರ್ಕಾರಿ ಶಾಲೆಗಳಲ್ಲಿ ಪ್ರವೇಶ ಪಡೆದಂತಹ ವಿದ್ಯಾರ್ಥಿಗಳು ಒಂದು ಪಾಯಿಂಟ್ ಎರಡು ಮೂರು ಲಕ್ಷ ಮಾತ್ರ. ಕಳೆದ ವರ್ಷಕ್ಕೆ ನಾವು ಹೋಲಿಕೆ ಮಾಡದೆ ಮಾಡಿದ್ದೇ ಆದರೆ ಹನ್ನೊಂದು ಸಾವಿರದ ಎರಡು ನೂರ ತೊಂಬತ್ತು ಮಕ್ಕಳ ದಾಖಲಾತಿ ಕಡಿಮೆಯಾಗಿದೆ. ನಗರ ಪ್ರದೇಶಗಳಲ್ಲೇ ಸರ್ಕಾರಿ ಶಾಲೆಗಳ ದಾಖಲಾತಿಯಲ್ಲಿ ಕುಸಿತ ಆಗ್ತಾ ಇದೆ. ಅಂದರೆ ಖಾಸಗಿ ಶಾಲೆಗಳತ್ತ ಅತಿ ಹೆಚ್ಚು ವಿದ್ಯಾರ್ಥಿಗಳು ಮುಖ ಮಾಡ್ತಾ ಇದ್ದಾರೆ. ಸರ್ಕಾರಿ ಶಾಲೆಗಳಲ್ಲಿ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಇಲ್ಲ. ಮತ್ತೊಂದೆಡೆ ಸರ್ಕಾರಿ ಶಾಲಾ ಕಟ್ಟಡಗಳೆಲ್ಲವೂ ಕೂಡ ದುಸ್ಥಿತಿಗೆ ತಲುಪ್ತಾ ಇದ್ದಾವೆ. ಸರಿಯಾದ ನಿರ್ವಹಣೆ ಇಲ್ಲ, ಶಿಕ್ಷಕರಿಲ್ಲ. ಈ ರೀತಿ ಸಾಲು ಸಾಲು ಸವಾಲುಗಳಿದ್ದಾವೆ, ಪ್ರಶ್ನೆಗಳಿದ್ದಾವೆ. ಇದೆಲ್ಲದಕ್ಕೂ ಉತ್ತರ ಹುಡುಕಬೇಕಾಗಿರುವಂತಹ ಸರ್ಕಾರ ಎಲ್ಲೋ ಒಂದೆಡೆ ದಿವ್ಯ ನಿರ್ಲಕ್ಷ್ಯ ವಹಿಸ್ತಾ ಇದೆಯಾ ಅನ್ನುವಂತಹ ಪ್ರಶ್ನೆ ಕೂಡ ಇಲ್ಲಿ ಎದುರಾಗ್ತಾ ಇದೆ.
ಕನ್ನಡ ಶಾಲೆ ಉಳಿಸಬೇಕು, ಬೆಳೆಸಬೇಕು, ಕನ್ನಡ ಭಾಷೆ ಬೆಳಿಬೇಕಂತೇಳಿ ಸಾಕಷ್ಟು ಪ್ರಯತ್ನ ಮಾಡಿದ್ರು ಕೂಡ ಇವತ್ತು ಧಾರವಾಡ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಕನ್ನಡ ಶಾಲೆಗೆ ಸೇರುವಂಥ ಮಕ್ಕಳ ದಾಖಲಾತಿ ಯಾಕೆ ಕಡಿಮೆ ಆಯಿತು ಅನ್ನೋದು ಒಂದು ಚಿಂತನೆ ಮಾಡುವಂಥ ಸರ್ಕಾರದ ವಿಶೇಷ ಗಮನ ಸೆಳಿಬೇಕಿದು. ಎರಡನೇದಾಗಿ, ಈ ನಮ್ಮ ಖಾಸಗಿ ಶಾಲೆಗಳು ಯಾಕೆ ಮಕ್ಕಳು ಸೇರ್ತವೆ, ಸರ್ಕಾರಿ ಶಾಲೆಗಳ ಮಕ್ಕಳು ನೀವು ಕ ಆಂಗ್ಲ ಮಾಧ್ಯಮ ಪ್ರಾರಂಭ ಮಾಡಿದ್ರಿ, ಎಲ್ಲ ಮಾಡಿದ್ರಿ, ಆದರೂ ಕೂಡ ದಾಖಲಾತಿ ಯಾಕೆ ಕಡಿಮೆ ಐತೆ ಅನ್ನೋದು ಮಾನ್ಯ ಮಧು ಬಂಗಾರ ಚಿಂತನೆ ಮಾಡಬೇಕು. ಇಲ್ಲಪ್ಪ ಅಂದ್ರೆ ಏನು ಸಂವಿಧಾನಬದ್ಧವಾಗಿ ಸರ್ಕಾರ ಕನ್ನಡ ಶಾಲೆಗಳಿಗೆ ವಿಶೇಷ ಅನುದಾನ ಮತ್ತು ಮೂಲಭೂತ ಸೌಕರ್ಯಗಳನ್ನು ಕೊಟ್ಟು ಖಾಸಗಿ ಶಾಲೆ ಸಡ್ಡು ಹೊಡೆಯುವ ಹಾಗೆ ಮಕ್ಕಳನ್ನು ನಮ್ಮ ಸರ್ಕಾರಿ ಶಾಲೆಗೆ ತರುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು. ನಿಮ್ಮ ಕಡೆ ಆಗಲಿಲ್ಲ ಅಂದ್ರೆ ನಮ್ಮಂಥ ಕನ್ನಡ ಚಿಂತಕರು, ಕನ್ನಡ ಭಾಷಾ ತಜ್ಞರು ಮತ್ತು ಈ ಸಾರ್ವಜನಿಕರನ್ನು ತಗೊಂಡು ಕನ್ನಡ ಶಾಲೆಗೆ ವಿಶೇಷ ಅನುದಾನ ಕೊಡಬೇಕು, ಸರ್ಕಾರಿ ಶಾಲೆ ಉಳಿಬೇಕು ಮತ್ತು ಮುಂದೆ ಕೂಡ ಕನ್ನಡ ಬೆಳಿಬೇಕಂತ ಈ ಸಂದರ್ಭ ಒತ್ತಾಯ ಮಾಡ್ತೀನಿ. ನೀವು ಬರೀ ವಿಧಾನಸೌಧದ ಕುತ್ಕೊಂಡು ಹೇಳಿಕೆ ಕೊಟ್ಟರೆ ಸಾಲದು. ಅಧಿಕಾರಿಗಳು, ಸಚಿವರು, ಶಾಸಕರು ಕನ್ನಡ ಶಾಲೆಗಳ ಮನೆ ಮನೆಗೆ ನೀವು ಕೂಡ ಹೋಗಿ ಮಕ್ಕಳನ್ನು ಕರೆತರೋ ಕೆಲಸ ಮಾಡ್ಬೇಕಂತ ಒತ್ತಾಯ ಮಾಡ್ತೀನಿ. ಇಲ್ಲಪ್ಪ ಅಂದ್ರೆ ನಿಮ್ಗಾಗಲಿಲ್ಲ ಅಂದ್ರೆ ನಮ್ಮ ಕೈ ಕೊಡಿ, ನಾವು ಮಾಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಕರ್ನಾಟಕ ರಾಜ್ಯದಲ್ಲಿ
ಈಗಾಗಲೇ ಕರ್ನಾಟಕದಾದ್ಯಂತ ಏನು ಕನ್ನಡ ಶಾಲೆಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅಂತ ಹರಸಾಹಸ ಮಾಡ್ತಿದ್ದಾರೆ. ಅನೇಕ ಹೋರಾಟಗಾರರು ಕೂಡ ಅನೇಕ ಸರ್ಕಾರಕ್ಕೆ ಪತ್ರ ಕೂಡ ಬರೆದ್ರು ಕೂಡ ಸರ್ಕಾರ ಕನ್ನಡ ಶಾಲೆ ಬಗ್ಗೆ ಜಾಗೃತಿ ಮೂಡಿಸಿದ್ರು ಕೂಡ ಯಾವುದೇ ಕೂಡಿ ಜಾಗೃತಿ ಆಗ್ತಾ ಇಲ್ಲ. ಯಾಕಂದರೆ ಇವತ್ತು ಏನಾಗ್ತಾ ಇದೆ ಅಂದರೆ ಇಡೀ ಕರ್ನಾಟಕದಾದ್ಯಂತ ಎಲ್ಲ ಜನರು ಶಾಲೆ ಕಾಲೇಜುಗಳನ್ನು ಪ್ರೈವೇಟ್ ಮಾಡಿಕೊಂಡಿದ್ದಾರೆ. ಪ್ರೈವೇಟ್ನಲ್ಲಿ ಇವತ್ತು ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಕಟ್ಟಿ ಮಕ್ಕಳನ್ನ ಪ್ರೈವೇಟ್ ಶಾಲೆ ಕಳಿಸಿದಾರೆ. ಹೀಗಾಗಿ ಕನ್ನಡ ಶಾಲೆಗಳು ಹಿಂದೆ ಇರುವಂಥ ಕನ್ನಡ ಶಾಲೆಗಳಲ್ಲಿ ಕರ್ನಾಟಕದಲ್ಲಿರುವಂಥ ಮುಖ್ಯಮಂತ್ರಿಗಳಾದಂಥ ಉದಾಹರಣೆಗಳಿದ್ದಾವೆ. ಹೀಗಾಗಿ ಇಡೀ ಕರ್ನಾಟಕದಾದ್ಯಂತ ನೀವೇನು ಕನ್ನಡ ಶಾಲೆಗಳು ಉಳಿಸಿದ್ರೆ ಕರ್ನಾಟಕನೂ ಉಳಿಯಲ್ಲ, ಕರ್ನಾಟಕದಲ್ಲಿ ಕನ್ನಡನೂ ಉಳಿಯಲ್ಲ. ಆ ಪರಿಸ್ಥಿತಿ ಮುಂದೆ ಬರುವಂಥದ್ದಲ್ಲಿ ನಿರ್ನಾಮ ಆಗ್ತದೆ. ಹಾಗಾಗಿ ಕನ್ನಡ ಶಾಲೆಯಲ್ಲಿ ಕಲಿಯುವಂಥ ಮಕ್ಕಳನ್ನ ಜಾಗೃತಿ ಹೆಚ್ಚಿನ ರೀತಿಯಲ್ಲಿ ಜಾಗೃತಿ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟ ಇಲಾಖೆ ಹೆಚ್ಚಿನ ರೀತಿ ಒತ್ತು ಕೊಡಬೇಕು. ಇವತ್ತು ಕನ್ನಡ ಶಾಲೆಯಲ್ಲೇ ಕಲಿಯುವಂಥ ಮಕ್ಕಳಿಗೆ ಏನು ನೀವು ಹಳ ನೀಲಿ ಒಂದು ಪ್ಯಾಂಟನ್ನು ಕೊಡ್ತಾ ಇದ್ದೀರಿ, ಅದನ್ನು ಕೈ ಬಿಡಬೇಕು. ಮುಂದೆ ಬರುವಂಥದ್ರಲ್ಲಿ ಸರ್ಕಾರಿ ಶಾಲೆಗಳು ಹೆಂಗಪ್ಪ ಅಂದ್ರೆ ಪ್ರೈವೇಟ್ ಶಾಲೆಗೆ ಹೊಡೆಯುವಂಥ, ಶೆಡ್ ಹೊಡೆಯುವಂಥ ಅಂತ ಅಂತ ಬಟ್ಟೆಗಳು ಕೊಡಬೇಕು. ಆ ಮಕ್ಕಳ ಊಟ ಉಪಚಾರ ಮಾಡಬೇಕು. ಒಳ್ಳೆ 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 ಒಳ್ಳೆಯ ಮಾಸ್ತರ್ಗಳು ಹಾಕಬೇಕು. ಆವಾಗ ಮಾತ್ರ ಕನ್ನಡ ಶಾಲೆ ಉಳಿಲಿಕ್ಕೆ ಸಾಧ್ಯ. ನೀವು ಇದೇ ಥರ ಬರೀ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ಹೇಳಿಕೆಗಳನ್ನು ನೀಡ್ಕೊಂತ ಕನ್ನಡ ಉಳಿಸ್ತೀವಿ, ಕನ್ನಡ ಉಳಿಸ್ತೀವಿ, ಯಾವ ಕನ್ನಡ ಉಳಿಯಲ್ಲ. ಹಾಗಾಗಿ ಈಗಿರುವಂಥ ಸರ್ಕಾರ ಮುಂದೆ ಬರುವಂಥ ಸರ್ಕಾರಕ್ಕೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ತನ್ನ ಸಂಘ ಏನು ಸರ್ಕಾರಕ್ಕೆ ಸಂಬಂಧಪಟ್ಟ ಜಾಗಗಳಿದ್ದಾವೆ, ಶಾಲೆಗಳಿದ್ದಾವೆ, ಉಳಿಬೇಕು, ಬೆಳಿಬೇಕು. ಇಲ್ಲಾಂದರೆ ಚಲೋ ಚಲೋ ದಾನಿಗಳಿಗೆ ಕನ್ನಡ.